ಪೃಥ್ವಿಯೋ ಅತ್ಯಧಿಕ ಹಸ್ತಿನಾಪುರವಂ ನಿತ್ಯದೊಳಿ ಪರಿಪಾಲಿಸುವ ಆ ಆ ಗಾಂಧಾರಿಯ ಗರ್ಭ ಸಂಘಾತ ಕರ್ಣ, ಗಾಂಧಾರಿಯ ಗರ್ಭ ಸಂಘಾತ
ದುರ್ಯೋಧನ.
ಗಾಂಧಾರಿಯ ಗರ್ಭ ಸಂಘಾತ ಪ್ರಿಯ ಕುವರಗೆ ಅದಾರು ಸರಿಸಮರನಗೆ. ಸಾವಿರಾರು ಮಧುಮಕ್ಕಳ ಕುತ್ತಿಗೆಯನ್ನು ಕೊತ್ತಲು ಬೆಕ್ಕನ್ನಡಗಿಸಲು ಸದಾ ಸಿದ್ಧನಾಗಿರುವ ಈ ದುರ್ಯೋಧನನ ಕೆಳಗೆ ಉಳಿಯಬಲ್ಲ ಗಂಡುಗಳಿಗಳು ಯಾರಿರುವರು ದೊರೆ? ಅವನಾವನಿರುವನು ದೊರೆ? ಸಾಟಿರುವರೆಗೆ ಕೆಳಗೆ ಸರಿ ಸಾಟಿರುವರತೆ, ಸಾಟಿರುವರೆಗಿಂದೆನಗೆ ಸರಿ ಸಾಟಿರುವರತೆ. ಕುರುಕುಲದಿ ಆಸನದಿ ಕಳವ ಬಿಡದೆ ಶೌರ್ಯದಿಗೆ ಕೈಕ ದೊರೆಯೆಂದು ಬಾಳುವೆ. ಆ ತನ್ನದಲ್ಲಿ ಕಳವ ಬಿಡದೆ ಶೌರ್ಯದಿಗೆ ಕೈಕ ದೊರೆಯೆಂದು ಬಾಳು. ಸಾಟಿರುವರೆಗಿಂದೆನಗೆ ಸರಿ ಸಾಟಿರುವರತೆ. ಭೀಷ್ಮ ಕುರುದ್ರೋಣಾದಿಗಳಿರಲು, ಭೀಷ್ಮ ಕುರುದ್ರೋಣಾದಿಗಳಿರಲು ಶೌರ್ಯದಿ ರಣದಲ್ಲಿ ರಿಪುಗಳ ಒಲಿಸದೆ ಬಿಡುವೆನೆ. ಭೀಷ್ಮ ಕುರುದ್ರೋಣಾದಿಗಳಿರಲು ಶೌರ್ಯದಿ ರಣದಲ್ಲಿ ರಿಪುಗಳ ಒಲಿಸದೆ ಈ ಮಾವ ಶಕುನಿ ಸಲಹೆ ನೀಡದಿರುವರೇ, ಮಿತ್ರ ಕರ್ಣ ಶತ್ರುಗಳನ್ನು ಬಿಡುವರೇ. ಈ ಮಾವ ಶಕುನಿ ಸಲಹೆ ನೀಡದಿರುವನೇ, ಮಿತ್ರಕರ್ಣ ಶತ್ರುಗಳನ್ನು ಬಿಡುವನೇ? ಅನುಜ ದುಶ್ಯಾಸನ ಅವರನ್ನು ವಧಿಸದಿರುವನೇ? ಸಹೋದರ! ಅನುಜ ದುಶ್ಯಾಸನ ಅವರನ್ನು ವಧಿಸದಿರುವನೇ? ಹೀಗಿರುವಲ್ಲಿ ಮಾವ, ಸಾಟಿ ಇರುವರೆ ಹಿಂದೆನಗೆ ಸರಿಸಾಟಿ ಇರುವರೆ ಸಾಟಿ ಇರುವರೆ ಹಿಂದೆನಗೆ ಸರಿಸಾಟಿ ಇರುವರೆ ಕುರುಕುಲ ಸಿಂಹಾಸನದಿ ಛಲವ ಬಿಡದೆ ಶೌರ್ಯದಿದೆ ಕೈಕ ದೊರೆಯನಿಸಿ ಬಾಳುವೆ. ಸಾಟಿ ಇರುವರೆ ಹಿಂದೆನಗೆ ಸರಿಸಾಟಿ ಇರುವರೆ. ಪಿತಾಮಹರೇ, ಪರಮ ಪೂಜ್ಯರಾದ ಆಚಾರ್ಯರೇ, ಒಂದು ವಿಚಿತ್ರವಾದ ವೃತ್ತಾಂತವನ್ನು ಕೇಳಿದಿರ? ರಾಜ್ಯ ಕೋಶಾದಿಗಳನ್ನು ಕಳೆದುಕೊಂಡು ಸೈನ್ಯ ಸಹಾಯವಿಲ್ಲದೆ ಆ ಕೃಷ್ಣನನ್ನೇ ನಂಬಿಕೊಂಡಿರುವ ಪಾಂಡವರು ನಾಚಿಕೆ ಇಲ್ಲದೆ ಅರ್ಧ ರಾಜ್ಯವನ್ನು ಕೇಳುವರಂತೆ. ಅರಣ್ಯದಲ್ಲಿ ಅನಾಗರಿಕರಂತೆ ವಾಸ ಮಾಡಿಕೊಂಡಿದ್ದವರ ಅಟ್ಟಹಾಸ ಎಷ್ಟರ ಮಟ್ಟಿಗೆ ಹೆಚ್ಚಿರುವುದೆಂಬುದನ್ನು ನೋಡಿದಿರಾ?
ದುರ್ಯೋಧನ, ಪಾಂಡವರಿಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಕೊಡದೆ ಹೋದರೆ ಖಂಡಿತ ಯುದ್ಧವೇ ಸಿದ್ಧವಾಗುವುದು.
ತಾತ, ಏನ್ ಹೇಳಿದಿರಿ? ಯುದ್ಧ, ಯುದ್ಧವೇ ಯುದ್ಧ! ಅದಕ್ಕೆ ನಾನು ಸದಾ ಸಿದ್ಧ. ನನ್ನ ಬಳಿ 11 ಅಕ್ಷೋಹಿಣಿ ಸೈನ್ಯವಿರುವುದು. ಅದರ ಹಿಡಿತಕ್ಕೆ ಸಿಕ್ಕಿದ ಆ ಪಾಂಡವರು ಮದಿಸಿದ ಆನೆಯ ಕಾಲಿಗೆ ಸಿಕ್ಕಿದ ಬಾಳೆಹಣ್ಣುವಂತೆ ನಂಜು ಕಾರ್ಯವಾಗುವರು. ಸಹೋದರ ದುಶ್ಯಾಸನ, ಪಾಂಡವರ ರಣಯಜ್ಞವನ್ನು ಪ್ರಾರಂಭಿಸಲು ನಮ್ಮಲ್ಲಿ ಸರಿಯಾದ ಕರ್ಮೋಪದೇಶಕನಾರು?
ಅಗ್ರಜ, ಏಕೆ ಅಗ್ರಜ, ನಮ್ಮ ಅಂಗಾಧಿಪತಿಯಾದ ಕರ್ಣನಿಲ್ಲವೇ?
ದುರ್ಯೋಧನ, ಪೂಜ್ಯರಾದ ಭೀಷ್ಮ ದ್ರೋಣಾದಿಗಳಿರುವಲ್ಲಿ ಅವರ ಕಣ್ಣೆದುರಿಗೆ ಬೆಳೆದ ನಮಗೇಕೆ ಆ ವಿಚಾರ?
ಪುರುಷೋತ್ತಮ ಬರುತ್ತಿವರು.
ಪುರುಷೋತ್ತಮ? ಯಾರು ಪುರುಷೋತ್ತಮ? ಅವನ